ಹೌದು.
ಈ ಕಂಕನವಾಡಿಯವರ ತೋಟದೊಳಗ ನನ್ನಪ್ಪ.
ಬಹುಶಃ ಆತ್ಮೀಯ ಸ್ನೇಹಿತರು, ಒಡನಾಡಿಗಳು, ಆ ವೃತ್ತಿಯಲ್ಲಿ ಅವರು ಕೂಡ ಶಿಕ್ಷಕರು, MA B.Ed ಮುಗಿಸ್ಕೊಂಡು.
ಹೌದು.
ವೃತ್ತಿಯಲ್ಲಿ ಶಿಕ್ಷಕನಾಗಿ ಏನಾದರೂ ಕೆಲಸ ಮಾಡ್ಬೋದು, ಆದ್ರೆ ಕಲಾದೇವತೆ ಯಾರಿಗೆ ಒಲಿತಾಳೆ ಹೇಳಕ್ ಬರೋದಿಲ್ಲ.
ಹೌದಪ್ಪ.
ಇವತ್ತು ಜನಪದ ರಂಗದೊಳಗೆ ಕಲಾದೇವತೆ ಯಾರಿಗೆ ಒಲದಾಳ ಅಂತ ಕೇಳಿದ್ರ, ಅಮೋಘ ಸಿದ್ಧ ಹೇಳಿದ, ಏ ನೀ ಸಾಲಿ ಕಲಿಸ್ರ 100 ಮಂದಿ ಮಕ್ಕಳನ್ನ ಮಾತ್ರ ನೀ ರೆಡಿ ಮಾಡ್ಬೋದು.
ಹೌದು.
1000 ಮಂದಿ ನಡು ಎದ್ದು ನಿಂತು ಮಾತಾಡ್ತಕ್ಕಂಥ ಶಕ್ತಿ ನಿನಗೆ ಕೊಟ್ಟನೆ ಅಂತ ತಿಳಿದ ಅಮೋಘ ಸಿದ್ಧನ ಆಶೀರ್ವಾದದ ಕಂದಾಗಿ ಇವತ್ತು ನಾಡಿನ ತುಂಬೆಲ್ಲ ಒಳ್ಳೆಯ ಸಂಭಾಷಣೆಕಾರರಾಗಿ ಸಂಭಾಷಣೆ ಮಾಡ್ತಿರೋ ನನ್ನ ಆತ್ಮೀಯ ಸ್ನೇಹಿತ ಕೊಟ್ನಾಳ್ ಸೋಮು ಅನ್ನಾಗ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅವರು TET ಬರೆದಿದ್ದಾರೆ, CET ಬರೆದಿದ್ದಾರೆ, ಪಾಸಾಗಿದ್ದಾನೆ. ನೌಕರಿಯನ್ನು ಮಾಡಬೇಕು ಅಂತೇಳಿ ಏನೋ ಇಚ್ಛಾದ. ಒಂದು 3-4 ಮಂದಿ ನಮ್ಮಲ್ಲಿ ಡೊಳ್ಳಿನ ಹಾಡಿನೊಳಗೆ ಒಳ್ಳೆ ಒಳ್ಳೆ ಎಜುಕೇಶನ್ ಪಡೆದಿದ್ದಾರೆ.
ಹೌದು. ಹೌದು.
ಆದ್ರೂ ಕೂಡ ಈ ಕಲೆಯನ್ನು ಮುಂದಿನ ತಲೆಮಾರಿನವ್ರಿಗೆ ಹಂಚಿಕೊಡ್ಬೇಕಂತ ಹೇಳಿ ಏನು ಮಾಡಿದಾರೆ, ತಮ್ಮ ಜನಪದ ಕಲಾರಂಗದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹೌದು.
ನಿಮ್ಗೆ ಧನ್ಯವಾದಗಳು. ಮಾತಾಡಿ ಸರ್.
ಹೌದು, ಓಕೆ ಓಕೆ.
ಮಾಳು.
ಏನಾತ್ರಿ?
ಯಾಕಂತ ಕೇಳಿದ್ರ, ಇವತ್ತಿನ ದಿವಸ ಬಹಳ ನಮ್ಮೆಲ್ಲ ಕಲಾವಿದರಿಗೆ ಈ ಡೊಳ್ಳಿನ ಪದಕ್ಕ ಒಂದು ಮೆರುಗು ತರಬೇಕಾದ್ರ, ಒಂದು ಹುರುಪು ಬರ್ಬೇಕಾಗಿತ್ತಪ್ಪ ಅಂತಂದ್ರ, ಎಲ್ಲಿ ಗಂಟಿ ಸರ್ ಇರ್ತಾರಲ್ಲ ಆ ಟೇಜ್ನೊಳಗೆ ಭಾಳ ಹುರುಪು ಇರ್ತೈತಿ.
ಹೌದು. ಹೌದು. ಹುರುಪು. ಹೌದು.
ಎಲ್ಲರೂ ಅವ್ರಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕು ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ, ಹೌದು. ಗಂಟೆ ಸರ್ ಭಾಳ ಹುರುಪು ಅವರು.
ಯಾಕಂತ ಕೇಳಿದ್ರೆ ಕಲಾವಿದರಿಗೆ ಅಷ್ಟು ಹುಮ್ಮಸ್ ತುಂಬ್ತಾರ ಅವರು.
ಹೌದು.
ಯಾಕಂತ ಕೇಳಿದ್ರೆ ಅಂತ ಒಬ್ಬರು ಶಾಲಿ ಶಿಕ್ಷಕರಾಗಿದ್ರು ಕೂಡ.
ಹೌದಪ್ಪ.
ಯಾಕಂತ ಕೇಳಿದ್ರೆ ಬಹಳ ಕಡೆ ಎಲ್ಲ ಒಂದು ಒಂದು ಈ ರಾಯಬಾಗ್ ತಾಲೂಕಾಗಲಿ, ಚಿಕ್ಕೋಡಿ ತಾಲೂಕಾಗಲಿ, ಗೋಕಾಕ್ ತಾಲೂಕದಾಗ ಗಂಟಿ ಸರ್ ಬಂದಾರಪ್ಪ ಅಂತಾರೆ, ಆ ಸ್ಟೇಜಿನ ಮೆರುಗನೇ ಬೇರೆ.
ಹೌದಪ್ಪ, ಹೌದು.
ಅಂತ ಒಂದು ಕಲೆ ಅವ್ರಿಗೆ ಭಗವಂತ ಕೊಟ್ಟಾನ.
ಕೊಟ್ಟಾನ.
ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳಿ ಈಗ ಒಂದು ನಮ್ಮ ಗಂಟಿ ಸರ್ ಅವರು ಒಂದು ವಿಷಯ ಇಟ್ಟಾರ ನಮಗ ಮಾಳು.
ಹೇಳಿ. ಏನಿಟ್ಟಾರ ವಿಷಯ?
ಇವತ್ತಿನ ದಿವಸ ಈ ಒಂದು ಕಂಕನವಾಡಿಯವರ ತೋಟದೊಳಗೆ ಇಟ್ನಾಳ ಗ್ರಾಮದೊಳಗ ಈ ಮಾನವ ಜನ್ಮಕ್ಕೆ ಮುಕ್ತಿ ಆಗಬೇಕಾಗಿತ್ತಪ್ಪ ಅಂತಂದ್ರ, ಈ ಮಾನವ ಜನ್ಮ ಸಫಲ ಆಗಬೇಕಾಗಿತ್ತಪ್ಪ ಅಂತಂದ್ರ, ಏನ ಗುರು ಅನ್ನುವಂಥವು ಶ್ರೇಷ್ಠದನೋ, ಏನ ಶಿಷ್ಯ ಅನ್ನುವಂಥವು ಶ್ರೇಷ್ಠದಾನೋ?
ಹೌದು. ಹೌದಪ್ಪ. ಹೌದು. ಹಾ ಹಾ. ಏನ್ ಅಥವಾ ಹೌದು, ಎರಡು ವಾದ ಇಟ್ಟಾರ ಅವರು.
ಈ ಗುರುವಿನ ಮೀರಿಸಿ ಶಿಷ್ಯ ಏನು ಕೆಲಸ ಮಾಡ್ಯಾನ, ಶಿಷ್ಯನ ಇವಾಗ ಆಗಲಾರ್ದಂತ ಕೆಲಸ ಗುರು ಏನು ಮಾಡ್ಯಾನಲ್ಲ.
ಹೌದು.
ಹಿಂಗ ಇಬ್ರು ತೊದಲವಾಗಿ ಮಾಳು ಮಾಸ್ತರ್ ಅಚ್ಚ ಕಡೆ ಬಂದಾನ, ಈಚೆ ಕಡೆ ನಮ್ಮ ಕೊಟ್ನಾಳು ಸೋಮು ಮಾಸ್ತರ್ ಬಂದಾರ ಅಂತ ತಿಳ್ಕೊಂಡು ಎರಡು ವಿಷಯ ಇಟ್ಟು ನಮಗ್ ಹಿಡ್ಕೊಳಕ ಪಾಲ ಬಿಟ್ಟಾರ ಮಾಳು.
ಹೌದು. ಹೌದಪ್ಪ, ಹೌದು, ಹಿಡ್ಕೋರಿ.
ಇವತ್ತು ನಾವು ಯಾವ ಪಾಲ ಹಿಡ್ಕೋಬೇಕಾಗೈತಿ?
ಯಾವ್ದು ಯಾವ್ದು ಹಿಡ್ಕೊಳ್ಳ್ರಿ?
ನಮ್ಮ ಪಾಲಿಗೆ ಗುರುವಿನ ಪಾಲ ನಮಗಿರ್ಲಿ, ಶಿಷ್ಯನ ಪಾಲ ನಮ್ಮ ಮಾಳು ಮಾಸ್ತರ್ ಅವ್ರಿಗಿರ್ಲಿ.
ಹೌದಪ್ಪ, ಹೌದು, ನಮ್ಮ ಗುರುವಿಂದಿರ್ಲಿ.
ಗುರುವು ಏನೇನು ಮಾಡ್ದ, ಭೂಮಿ ತಲೆ ಮ್ಯಾಗ ಗುರುವಿನ ಕೆಲಸ ಏನು ನಡೀತೈತೆ ಅನ್ನುವಂಥದ್ದು ನಾವು ಹೇಳೋದೈತಿ.
ಹೌದಪ್ಪ.
ಇನ್ನು ಶಿಷ್ಯನ ಕೆಲಸ ಎಲ್ಲೆಲ್ಲಿ ಏನಾಗೈತಿ, ಶಿಷ್ಯ ಹೆಂಗ ಮುಕ್ತಿ ಹೊಂದುತ್ತಾನ ಅನ್ನುವಂಥದ್ದು, ಶಿಷ್ಯ ಏನು ಪವಾಡಗಳನ್ನು ಮಾಡ್ಯಾನ ಅನ್ನುವಂಥದ್ದು ಅವ್ರು ಹೇಳೋದೈತಿ.
ಹೌದು. ಹೌದಪ್ಪ.
ನಾವು ಆದ ಒಂದು ಮಾತಾಡುವಂಥ ಟೈಮ್ ಅದೊಳಗೆ ಹೇಳಿದ್ನಿ ಒಂದು ಮಾತ.
ಏನತ್ರಿ?
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ನರರಿಗೆ ಮುಕ್ತಿ ಅಂತ ಹೇಳ್ಯಾರ.
ಹೌದಪ್ಪ, ಹೌದು, ಹೇಳಿದ್ದು ನಾವು.
ಬೇಕಾದಂತ ಇರಿವಿ 84 ಲಕ್ಷ ಜೀವರಾಶಿಗಳು ಅದಾವಂದ್ರು ಕೂಡ ಪ್ರತಿ ಒಂದಕ್ಕೂ ಒಬ್ಬೊಬ್ಬ ಗುರು ಅದಾನ.
ಹೌದಪ್ಪ, ಹೌದು. ಏ ಅದಾನಪ್ಪ, ಅದಾನ್ಲ.
ಗುರು ಇರ್ಲಿಲ್ಲಪ್ಪ ಅಂತಂದ್ರೆ ಹೆಂಗ ಆಕೈತಿ ಗೊತ್ತನು?
ಹೆಂಗಪ್ಪ?
ಬೋರ್ಡ್ ಇಲ್ಲಾರ ಬಸ್ ಇದ್ದಂಗ ಆಕೈತಿ.
ಹೌದಪ್ಪ, ಹೌದು.
ಯಾಕಂತ ಕೇಳಿದ್ರ ಗುರು ಇಲ್ಲದ ಮಠ ಅಲ್ಲತ್ತ, ಹಿರಿಯರ್ ಇಲ್ಲದ ಮನಿ ಅಲ್ಲತ್ತ.
ಹೌದು. ಹೌದಪ್ಪ, ಹೌದು, ಕರೆಯದ ಮಾತ.
ಯಾಕಂತ ಕೇಳಿದ್ರ ಬೇಕಾದಂತ ಇದ್ರು ಕೂಡ ಒಬ್ಬ ಗುರು ಇದ್ದಪ್ಪ ಅಂತಂದ್ರ ಅದಕ್ಕೆ ಹೇಳ್ಯಾರ, ಮುಂದ ಗುರಿ ಇರ್ಬೇಕತ್ತ.
ಹೌದು. ಏನತ್ರಿ? ಹಿಂದ ಗುರು ಇರಬೇಕತ್ತ.
ನಾವು ಯಶಸ್ಸಿನ ಮೆಟ್ಟಲಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರ ಹಿಂದ ಗುರು ಇದ್ದಾಕ್ರ ಏನಪ್ಪ ಅಂತಂದ್ರ ಮುಂದ ಮೆಟ್ಟಲಕ್ಕೆ ಹೋಗಿ ನಿಲ್ಲಕ್ಕೆ ಬರ್ತೈತೆ ಅನ್ನುವಂಥ ಮಾತನ್ನ ಹೇಳಿ ಈಗ ಭಾಳ ಮಾತಾಡ್ಲಾರ್ದೆ ಈಗ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯಸುಂದರವಾದ ಚಾಲ ಮುಗಿಲಿಕ್ಕೆ ಇನ್ನು ಒಂದು ನುಡಿ ಚಾಲ ಉಳ್ದೈತಿ.
ಹೌದಪ್ಪ. ಹೌದು. ಹೇಳಿ. ಹೌದಪ್ಪ. ಒಂದೇ ನೋಡಿ ಹೌದು.
ಒಂದು ನುಡಿ ಚಾಲ ಹಾಡಿ ನಮ್ಮ ಮಾಳೋ ಮಾಸ್ತರ್ ಅವ್ರ ಮೇಳಿಗೆ ಪಾಳೆ ಕೊಡೋಣ ಅನ್ನುವಂಥ ಮಾತನ್ನ ಹೇಳಿ ಈಗ ಕ್ಯಾಲಿ ಪ್ರಾರಂಭ.
ಹಾಡಿ ಹೇಳಿ. ಹೌದು.
ತಾಯಿ ಬಾ, ಲಕ್ಷ್ಮೀ ದೇವಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ವಿಜಯ ಮಾಡು ಬಾ. ಮಾತಾಯಿ ಬಾ, ಸರಸ್ವತಿ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ.
ಅಜ್ಞಾನಾಕಾಶ ಜ್ಞಾನ ಅಮೃತ ಕೊಡಸಿದಂತ ತಾಯಿ ಬಾ. ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷ ಗುದೇವಿ ಬಾ. ಏ ಕಾಳಿದಾಸನ ಭಕ್ತಿಗೆ ಒಲಿದು ಪ್ರತ್ಯಕ್ಷ ಗುದೇವಿ ಬಾ. ನನಗೆ ಮ್ಯಾಲುವ ಅಕ್ಷರ ಬರೆದೇದಿ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ವಿಜಯ ಮಾಡು ಬಾ. ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ.
ಕುರಗೊಟ್ಟವರ ನಂದು ಎಲ್ಲರೂ ಕೂಡಿ ಹೋಗುನು ಬಾ. ಅಮೋಘ ಸಿದ್ಧನ ಸೇವೆ ಮಾಡಿ ದರುಶನ ಪಡೆಯುನು ಬಾ. ಏ ಲಕ್ಷ್ಮಿ ತಾಯಿ ಸೇವೆ ಮಾಡಿ ದರುಶನ ಪಡೆಯುನು ಬಾ. ತೇರೂರ ರಾಜೋಡ ಬರದಾನ ಕೇಳೋ ಬಾ. ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ, ಬಾ ತಾಯಿ ಬಾ, ವಿದ್ಯಾ ದೇವತೆ ಬಾ.
ಜಯ ಮಾಡು ಬಾ. ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಲಕ್ಷ್ಮೀ ದೇವಿ ಬಾ.
ಆ ಆ ಆ ಆ ನಾನೇ ನಂದಿಲ್ಲ ಬಾರೋ ನನ್ನ ಮಗ ಸಿದ್ಧ, ನನ್ನ ಮೇಲೆ ದಾಯೆ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಮಾಳಿಂಗರಾಯ, ನನ್ನ ಮೇಲೆ ದಾಯೆ ತೋರೋ. ಆ ನಾನೇ ನಂದಿಲ್ಲ ಬಾರೋ ನನ್ನ ಚಕರಾಯ ಮುತ್ಯ, ನನ್ನ ಮೇಲೆ ದಾಯೆ ತೋರೋ. ಆ ಲಾ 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 ಲಾ. ಆ ಆ ಆ ಆ.